ಓಂ ಶ್ರೀ ಗುರುಭ್ಯೋ ನಮಃ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಮನಸ್ಥಿತಿ ಅನ್ನೋದು ಬಹಳ ಮುಖ್ಯ. ಮನಸ್ಥಿತಿ ಏನಾದರೂ ಕೆಟ್ಟೋಯ್ತು ಅಂದರೆ ಖಂಡಿತವಾಗಿ ಪ್ರತಿಯೊಬ್ಬರ ಮನಸ್ಥಿ ಪರಿಸ್ಥಿತಿಗಳು ಕೆಟ್ಟೋಗ್ತದೆ. ಹೇಗೆ ಮನಸ್ಥಿತಿ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ the potential is ಮನಸ್ಸು. ನಿಮ್ಮ ಮನಸ್ಸೇ ಇಲ್ಲ ಅಂದರೆ ಕೆಲಸನೂ ನೆಗ್ಲೆಕ್ಟ್ ಮಾಡ್ತೀರಾ, ಕಾರ್ಯಕ್ಕೆ ಏ ಬಿಡ ಹೋಗಿ ಮಾಡೋಣ, ಇವೆಲ್ಲ ನಾವು ಕ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ನೋಡ್ತಲೇ ಇರ್ತೀವಲ್ವ. ಆಮೇಲೆ ಭಾಳ ಮುಖ್ಯವಾಗಿ ಕೋಪಂ, ಯಾಕೆಂದರೆ ಕೋಪದಿಂದ ಸರ್ವತ್ವ ನಾಶನಂ, ಎಲ್ಲ ಕೂಡ ಕ್ರೋಧ ಅಂತಕ್ಕಂಥದ್ದು ಸರ್ವವನ್ನು ನಾಶ ಮಾಡುತ್ತೆ. ನೋಡಿ, ಕ್ರೋಧ ಫ್ಯಾಮಿಲಿ ಲೈಫ್ ಡಿಸ್ಟರ್ಬ್ ಮಾಡುತ್ತೆ, ಒಬ್ಬ ಫ್ರೆಂಡ್ಶಿಪ್ ಡಿಸ್ಟರ್ಬೆನ್ಸ್ ಮಾಡುತ್ತೆ, ನಿಮ್ಮ ಸಂಗಾತಿಯನ್ನು ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥಿರುತ್ತೆ, ಹಾಗೆ ನೀವು ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಕ್ಕ. ಈ ಕ್ರೋಧ ಇಸ್ ನೋಡಿ, ಒಂದು ವಿಚಾರ ನಾವು ಇಂದಿನ ಒಂದು ಪಠ್ಯಪುಸ್ತಕದಲ್ಲಿ ಓದಿದ್ದೇವೆ, a spark neglected burn the house ಅಂತ. ನಿಮಗೆ ಗೊತ್ತಿರಬೇಕು, ಓದಿರ್ಬೇಕು ಇದನ್ನೆಲ್ಲ. ಎ ಸಿಂಗಲ್ ಸ್ಪಾರ್ಕ್ ಏನಾದರೂ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಮನೆಯನ್ನೇ ಸುಟ್ಟಾಕುತ್ತೆ ಅಂತಕ್ಕಂಥ ಅರ್ಥ. ಅರ್ಥಾತ್ ನಮ್ಮಲ್ಲಿರ್ತಕ್ಕಂಥ ಕ್ರೋಧ ಬೇರೆ ಯಾರನ್ನು ಸುಡೋದಿಲ್ಲ, ನಮ್ಮನ್ನು ಸುಡ್ತದೆ, ಹೌದಲ್ವೋ? ಇದಕ್ಕೆ ಉಪಶಮನ ಅಂತ ನೋಡಿದ್ವಿ. ಏನು ನೀರು ಹಾಕ್ಕೊಳಕ್ಕಾಗ್ತದೆ ನಾವೆಲ್ಲ ಸೇರಿಕೊಂಡು? ಕೋಪ ಕಡಿಮೆ ಆಗಬೇಕು ಅಂದರೆ how it is possible ಗುರು? ಹೇಗೆ ಅಂದರೆ ನೋಡಿ, ಭಾಳ ಅತ್ಯಂತ ಸರಳ ನಮಗೆ. ಅದಕ್ಕೋಸ್ಕರ ಸ್ವಾಭಾವಿಕವಾಗಿ ಪಂಚಭೂತ ತತ್ವಗಳೇ ನಮಗೆ ಕೆಲವೊಂದನ್ನು ಕೊಟ್ಟಿದೆ. ಅದನ್ನು ನಾವು ಯೂಸ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಏನಪ್ಪ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ಸ್ಫಟಿಕ ಮಾಲ. ಸ್ಫಟಿಕ ನಿಮಗೆ ಶಾಂತತೆಯನ್ನು ತರ್ತದೆ. ಆರೋಗ್ಯದಲ್ಲಿ B P, even B P ಕೂಡ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಶುದ್ಧ ಸ್ಫಟಿಕ ಮಾಲೆಯಲ್ಲಿರ್ತದೆ. ನಾವು ಕೆಲವೊಂದು ವಿಚಾರಗಳಲ್ಲಿ ಸ್ಫಟಿಕಲಿಂಗವನ್ನು ಪೂಜೆ ಮಾಡಿ ಅಂತ ಹೇಳ್ತೀವಿ. ಯಾಕೆ? ಆ ಕಾಸ್ಮಿಕ್ಸ್ ಎನರ್ಜಿ ಜಾಸ್ತಿ ಇರ್ತದೆ. ನೀವು ಸ್ಫಟಿಕ ಮಾಲೆಯನ್ನು ಧರಿಸ್ಕೊಳ್ಳಿ, ಮೈಯೆಲ್ಲ ರೋಮಾಂಚನವಾಗಿ ತಣ್ಣಗಾಗ್ತದೆ. ಈ ಸ್ಫಟಿಕ ಮಾಲೆ ಏನು ಮಾಡುತ್ತೆ? ನಿಮ್ಮ ಕ್ರೋಧಾಗ್ನಿಯನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಈ ಫೈರಿ ನೇಚರ್ ಹಾಳಾಗೋದಾಗ ಏನಾಗುತ್ತೆ ಅಂದರೆ ಮನುಷ್ಯನಿಗೆ ಸಮಾಧಾನ ಬರುತ್ತೆ. ಏಯ್ ನೋಡೋಣಪ್ಪ ಹೀಗಿರುತ್ತೆ ಒಂದು. Usually this is the more important, ಪ್ರತಿಯೊಬ್ಬ ಮನುಷ್ಯನಿಗೂ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮುಂದೆ ಹೇಗೆ ಕೆಲಸ ಮಾಡ್ತೀನಿ ನಾನು, ಸೊ ಹೇಗೆ ಕೆಲಸ ಮಾಡಬೇಕು, ಸೊ ಇದನ್ನು ನಾನು ಆದಷ್ಟು ಮನೇಲಿ ಕೂಗಾಡೋದನ್ನು ನಿಲ್ಲಿಸಬೇಕು, ಇದರಿಂದ ಮನೆಯ ವಾತಾವರಣ ಎಲ್ಲ ಹಾಳಾಗ್ತಿದೆ, ನನಗೆ ಗೊತ್ತಾಗ್ತಿದೆ, ಆದರೂ ಕೂಡ ಕೋಪ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ನಾನು ಹೇಳ್ತೀನಿ, ನೀವು ಹೇಳ್ತೀರ ಕೂಡ. ಇದಕ್ಕೆ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಏಕೈಕವಾಗಿರ್ತಕ್ಕಂಥದ್ದು ಈ ಸ್ಫಟಿಕಮಾಲ. ಈ ಸ್ಫಟಿಕಮಾಲದಿಂದ ಅನೇಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ. ಇವನ್ ಶತ್ರುಗಳು ಉತ್ಕೊಳ್ತಕ್ಕಂಥದ್ದೇ ಕೋಪದಿಂದ, ಈ ಕ್ರೋಧಾಗ್ನಿ ಅಂತ ಕೂಡ ಕೊರದಿ. ಆ ಕ್ರೋಧಾಗ್ನಿಯನ್ನು ಸರಿ ಮಾಡಬೇಕು, ಮನಸ್ಥಿತಿಯನ್ನು ಸರಿ ಮಾಡಬೇಕು ಅಂದರೆ ಖಂಡಿತವಾಗಿ ಈ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಈ ಸ್ಫಟಿಕ ಮಾಲೆಯನ್ನು ಧರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶುಭ್ರತೆ ಮನಸ್ಸು ಬರ್ತದೆ, ಕೋಪ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಯಾವಾಗಲೂ ಕೂಡ ಒಬ್ಬ sophisticated person, ಅಂದರೆ ಪರಿಪೂರ್ಣವಾಗಿರ್ತಕ್ಕಂಥ ಮನುಷ್ಯರಾಗಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.